ಅತಂತ್ರ ಸ್ಥಿತಿಯಲ್ಲಿದ್ದಾರೆ ಮಾಜಿ ಸಚಿವ ಸಿಪಿ ಯೋಗೇಶ್ವರ್ ಅವರು. HDK-ಡಿಕೆಶಿ ಒಕ್ಕಲಿಗರ ಯುದ್ದದಲ್ಲಿ ಅಸ್ತ್ರ ಆಗ್ತಾರಾ ಸಿಪಿವೈ? ಚನ್ನಪಟ್ಟಣ ಹಿಡಿತಕ್ಕೆ HDK-ಡಿಕೆಶಿ ನಡುವೆ ಬಿಗ್ ಫೈಟ್ ಆಗ್ತಾ ಇದೆ. ಇಬ್ಬರೂ ಕೂಡ ಒಕ್ಕಲಿಗ ನಾಯಕರ ಫೈಟ್ನಲ್ಲಿ ಅತಂತ್ರ ಸ್ಥಿತಿಗೆ ಯೋಗೇಶ್ವರ್ ಅವರು ತಲುಪ್ತಾರ? ಡಿಕೆ ಫ್ಯಾಮಿಲಿಯಲ್ಲಿ ಯಾರಾದ್ರೂ ನಿಂತ್ರೆ ಯೋಗೇಶ್ವರ್ ಸೂಕ್ತ ಅಂತ ಹೇಳಿ ಹೇಳಿದ್ರು HDK. ಚುನಾವಣೆಗೆ ಸಿದ್ಧತೆಯನ್ನ ಮಾಡ್ಕೊಳ್ಳಿ ಅಂತ ಹೇಳಿ ದೆಹಲಿಯಲ್ಲೇ ಸಿಪಿವೈಗೆ ಹೇಳಿದ್ರಂತೆ HDK ಅವರು. ಆದ್ರೆ ಡಿಕೆ ಫ್ಯಾಮಿಲಿಯಿಂದ ಯಾರು ಸ್ಪರ್ಧೆಯನ್ನ ಮಾಡಲ್ಲ ಅನ್ನುವಂತಹ ಚರ್ಚೆ ಆಗ್ತಾ ಇದೆ. ಈ ಖುದ್ದು ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಇನ್ನು ಡಿಕೆಶಿ ಅವರು ಕೂಡ ಹೇಳಿದ್ರು, ನಮ್ಮ ಫ್ಯಾಮಿಲಿಯಿಂದ ಅಂದ್ರೆ ನಮ್ಮ ಮಗಳು ಕೂಡ ನಿಂತ್ಕೊಳ್ಳಲ್ಲ, ಚರ್ಚೆ ಆಗ್ತಾ ಇದೆ, ಇಲ್ಲ ನಿಂತ್ಕೊಳ್ಳಲ್ಲ ಅಂತ ಹೇಳಿ ಹೇಳಿದ್ರು. ಜೊತೆಗೆ ಅವ್ರ ಬಗ್ಗೆ ಇನ್ನೂ ಡಿಸೈಡ್ ಮಾಡಿ ಹೇಳಿರ್ಲಿಲ್ಲ ಡಿಕೆಶಿ ಅವರು, ನಾನ್ ನಿಂತ್ಕೊಳ್ತೀನಾ ಇಲ್ವಾ ಆ ವಿಚಾರದ ಬಗ್ಗೆ ಇನ್ನೂ ಕೂಡ ಕ್ಲಾರಿಟಿ ಕೊಟ್ಟಿಲ್ಲ. ಹೀಗಾಗಿ ಯೂಟರ್ನ್ ಹೊಡೆದ್ರ ಹಾಗಿದ್ರೆ ಕೇಂದ್ರ ಸಚಿವ HD Kumaraswamy ಅವರು ಚನ್ನಪಟ್ಟಣ ಅಭ್ಯರ್ಥಿ ಫೈನಲ್ ಆಗಿಲ್ಲ, ಬೆಂಬಲಿಗರನ್ನ ಕೇಳ್ತೀವಿ ಅಂತ ಹೇಳಿ ಹೇಳಿರುವಂತದ್ದು HDK. ಏನು ಕೇಂದ್ರ ಸಚಿವ HD Kumaraswamy ಹಿಂದಿನ ತಂತ್ರಗಾರಿಕೆ ಆದ್ರೂ ಏನು? ಈಗ ಡಿಕೆಶಿ ಅವರು ಅವರ ಫ್ಯಾಮಿಲಿಯಿಂದ ಯಾರು ನಿಂತ್ಕೊಳ್ಳಲ್ಲ ಅಂದ ತಕ್ಷಣ ಯೂಟರ್ನ್ ಹೊಡಿತಾ ಇದ್ದಾರಾ? ಹಾಗಿದ್ರೆ ಡಿಕೆ ಫ್ಯಾಮಿಲಿ ಸ್ಪರ್ಧೆ ಮಾಡದೆ ಇದ್ರೆ ನಿಖಿಲ್ ಕುಮಾರಸ್ವಾಮಿ ಅವರನ್ನ ಕಣಕ್ಕೆ ಇಳಿಸಲು HDK ತಂತ್ರವನ್ನ ನಡೆಸ್ತಾ ಇದ್ದಾರಾ? ಜೆಡಿಎಸ್ ಕ್ಷೇತ್ರ ಜೆಡಿಎಸ್ನಲ್ಲೇ ಉಳಿಯುತ್ತೆ ಅನ್ನುವಂಥದ್ದು ಕುಮಾರಸ್ವಾಮಿಯವರ ತಂತ್ರಗಾರಿಕೆ. ಮಾಜಿ ಸಿಎಂ ಕುಮಾರಸ್ವಾಮಿ ಯೂಟರ್ನ್ ನಿಂದ ಸಿಪಿ ಯೋಗೇಶ್ವರ್ ಅತಂತ್ರ ಪರಿಸ್ಥಿತಿಯನ್ನ ತಲುಪ್ತಾ ಇದ್ದಾರೆ. ಡಿಕೆಶಿ ಫ್ಯಾಮಿಲಿಯಿಂದ ಯಾರಾದರೂ ನಿಂತ್ರೆ ಜೆಡಿಎಸ್ ಚಿಹ್ನೆಯ ಅಡಿಯಲ್ಲಿ ಸಿಪಿವೈಗೆ ಅವಕಾಶ ನೀಡಲಾಗುತ್ತೆ. ನೋಡಿ, ಡಿಕೆಶಿ ಫ್ಯಾಮಿಲಿಯಿಂದ ಯಾರಾದರೂ ಅಥವಾ ಅವರು ಅಥವಾ ಡಿಕೆ ಸುರೇಶ್ ಅವರು ನಿಂತ್ಕೊಂಡ್ರೆ ಸಿಪಿ ಅವರನ್ನ ನಿಲ್ಸುವಂತದ್ದು ಯೋಗೇಶ್ವರ್ ಅವರನ್ನ, ಅಥವಾ ನಿಂತ್ಕೊಳ್ಳಿಲ್ಲ ಅಂತಂದ್ರೆ ಯೂಟರ್ನ್ ಹೊಡಿತಾರಾ? ಹಾಗಿದ್ರೆ ನಿಖಿಲ್ ಕುಮಾರಸ್ವಾಮಿ ಅವರನ್ನ ನಿಲ್ಲಿಸಬೇಕು ಅಂತ ಹೇಳಿ ಯೂಟರ್ನ್ ಹೊಡಿತಾರಾ? ಏನೇ ಆಗಿದ್ರು ಕೂಡ ಇಲ್ಲಿ ಅತಂತ್ರ ಸ್ಥಿತಿಯನ್ನ ತಲುಪ್ತಾ ಇರುವಂತದ್ದು ಸಿಪಿ ಯೋಗೇಶ್ವರ್ ಅವರು. ಎಸ್, ಮಾಜಿ ಸಚಿವ ಬಹಳಷ್ಟು ಆಸೆಯನ್ನ ಕೂಡ ಇಟ್ಕೊಂಡಿದ್ರು ಚನ್ನಪಟ್ಟಣ ಕ್ಷೇತ್ರದಲ್ಲಿ ಅಭ್ಯರ್ಥಿಯಾಗಿ ನಿಂತುಕೊಳ್ಳಬೇಕು ಅಂತ ಹೇಳಿ. ಜೊತೆಗೆ ಅದಕ್ಕೆ ಕುಮಾರಸ್ವಾಮಿ ಅವರ ಸಾಥ್ ಕೂಡ ಇದೆ. ದೆಹಲಿಯಲ್ಲಿ ಹೇಳಿದ್ರು ನಿಂತ್ಕೊಳ್ಳಿ ನೀವು, ನಾವು ಕೂಡ ಸಪೋರ್ಟ್ ಮಾಡ್ತೀವಿ ಅಂತ ಹೇಳಿ ಹೇಳಿದ್ರು ಅಂತ ಹೇಳಿ ಹೇಳ್ತಾ ಇದ್ರು. ಈಗ ಜೆಡಿಎಸ್ ನಿಂದ ಒಂದು ಸ್ಥಾನವನ್ನ ಉಳಿಸ್ಕೊಳ್ಬೇಕು ಅನ್ನುವಂತಹ ಕಾರಣವಾಗಿ ಅದರಲ್ಲೂ ಕೂಡ ಡಿಕೆಶಿ ಅವರು ನಮ್ಮ ಫ್ಯಾಮಿಲಿಯಿಂದ ಯಾರೂ ನಿಂತ್ಕೊಳ್ಳಲ್ಲ ಅಂತ ಹೇಳಿದ್ದಾರೆ. ಆದ್ರೆ ನಾನ್ ನಿಂತ್ಕೊಳ್ಳಲ್ಲ ಅಂತ ಹೇಳಿ ಹೇಳಿಲ್ವಲ್ಲ. ಅಕಸ್ಮಾತ್ ಡಿಕೆಶಿ ಅವರು ಏನಾದ್ರೂ ನಿಂತ್ರೆ ಸಿಪಿವೈ ಅವರನ್ನ ನಿಲ್ಲಿಸ್ತಾರೆ ಅನ್ನುವಂತಹ ವಿಚಾರ ಗೊತ್ತಾಗ್ತಾ ಇದೆ. ಅಕಸ್ಮಾತ್ ನಿಂತ್ಕೊಳ್ಳಿಲ್ಲ ಅಂತಂದ್ರೆ ನಿಖಿಲ್ ಕುಮಾರಸ್ವಾಮಿ ಅವರನ್ನ ನಿಲ್ಲಿಸುವಂತಹ ಸಾಧ್ಯತೆಗಳು ಕೂಡ ಕಾಣಿಸ್ತಾ ಇರುವಂತದ್ದು. ಏನೇ ಸಾಧ್ಯತೆಗಳು ಇದ್ರೂ ಕೂಡ ಅತಂತ್ರ ಸ್ಥಿತಿಯನ್ನ ತಲುಪ್ತಾ ಇರುವಂತದ್ದು ಸಿಪಿ ಯೋಗೇಶ್ವರ್ ಅವರು.